With a patched up skull, but no damaged brain.
ಕಳೆದ ಶಿವರಾತ್ರಿಯಂದು ಭಕ್ತರ ಗಮನ ಸೆಳೆಯುವಂತೆ ನೃತ್ಯ ಮಾಡಿ ಆಧ್ಯಾತ್ಮಿಕ ಹಾಗೂ ಯೋಗದ ಬಗ್ಗೆ ಮಹತ್ವದ ಬೋಧನೆಯನ್ನು ಮಾಡುವ ಮೂಲಕ ಯುವಜನರನ್ನು ಸನ್ಮಾರ್ಗದ ಕಡೆ ಕೊಂಡೊಯ್ಯಲು ಬುನಾದಿ ಹಾಕಿರುವ ಈಶಾ ಫೌಂಡೇಶನ್ ಅಧ್ಯಕ್ಷರು ಆದ ಸದ್ಗುರು ಜಗ್ಗಿ ವಾಸುದೇವ್ ಅವರ ಆರೋಗ್ಯದಲ್ಲಿ ಏರುಪೇರಾಗಿದ್ದು, ಇತ್ತೀಚೆಗೆ ತೀವ್ರವಾದ ತಲೆನೋವು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ದೆಹಲಿ ಅಪೋಲೋ ಆಸ್ಪತ್ರೆಗೆ ದಾಖಲಾಗಿದ್ದರು. ಈಶಾ ಫೌಂಡೇಶನ್ ಫೌಂಡರ್ ಜಗ್ಗಿ ವಾಸುದೇವ್ ವೈದ್ಯರ ಸಲಹೆ ಮೇರೆಗೆ ಮಾಡಿಸಿದ ಸ್ಕ್ಯಾನಿಂಗ್ ಫಲಿತಾಂಶದಲ್ಲಿ ಮೆದುಳಿನಲ್ಲಿ ರಕ್ತಸ್ರಾವವಾಗಿರುವುದು ತಿಳಿದುಬಂದಿದೆ. ಚಿಕಿತ್ಸೆಗಾಗಿ ಇದೇ ತಿಂಗಳ ಹದಿನೇಳರಂದು ದೆಹಲಿಯ ಅಪೋಲೋ ಆಸ್ಪತ್ರೆಗೆ ದಾಖಲಾಗಿದ್ದರು. ಇಂದು ಅವರಿಗೆ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ನಡೆದಿದೆ.
Here I am, Delhi, with a patched up skull, but no damaged brain. The Apollo Hospital uh, neurosurgeon cut through my skull and tried to find something and found nothing. <laughs> Totally empty. So they gave up and just patched it up. Here I am in Delhi with a patched up skull, but no damaged brain.
ತಮಿಳುನಾಡಿನ ಕೊಯಂಬತ್ತೂರು, ಚಿಕ್ಕಬಳ್ಳಾಪುರದಲ್ಲಿ ಈಶಾ ಫೌಂಡೇಶನ್ ಮೂಲಕ ನೂರ ಎಂಟು ಅಡಿ ಎತ್ತರ ಆದಿಯೋಗಿ ವಿಗ್ರಹ ಗಮನ ಸೆಳೆಯುತ್ತಿದೆ. ಪ್ರತಿನಿತ್ಯ ಸಹಸ್ರಾರು ಜನ ಇಲ್ಲಿಗೆ ಭೇಟಿ ನೀಡುತ್ತಿದ್ದು, ಪ್ರಮುಖ ಪ್ರವಾಸಿ ತಾಣಗಳಾಗಿ ರೂಪುಗೊಂಡಿದೆ. ಅವರು ಶೀಘ್ರವಾಗಿ ಗುಣಮುಖರಾಗಲೆಂದು ಅವರ ಭಕ್ತರು ಹಾಗೂ ಅಭಿಮಾನಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.